ಮನೋವಿಹಾರಿಣಿ ನಿಮ್ಹ್ಯಾನ್ಸ್ ವತಿಯಿಂದ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಕುರಿತ ಶಿಕ್ಷಣ ಮಾಲಿಕೆ ಪ್ರಸ್ತುತಪಡಿಸುತ್ತಿರುವವರು ಡಾಕ್ಟರ್ ಭರತ್. ಇಲ್ಲಿಯವರೆಗೆ ವೈದ್ಯರು ಡೀಪ್ ಬ್ರೈನ್ ಸ್ಟಿಮ್ಯುಲೇಷನ್ ಎಂಬ ಶಸ್ತ್ರಚಿಕಿತ್ಸೆಯ ಬಗ್ಗೆ ತಿಳಿಸಿದರು. ಟಿವಿಯಲ್ಲಿ ಪಾರ್ಕಿನ್ಸನ್ ಕಾಯಿಲೆಯ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡುವ ಕಾರ್ಯಕ್ರಮ ಬಿತ್ತರವಾಯಿತು. ಮಾಲತಿ ಗರ್ಭಿಣಿ ಎಂದು ತಿಳಿದು ಸುಬ್ಬಣ್ಣನವರು ಹರ್ಷಿಸಿದರು. ಸುಬ್ಬಣ್ಣನವರು ಆನಂದ ಬಾಷ್ಪ ಸುರಿಸುತ್ತಾ, ನನಗೇನು ಆಸೆ ಅಂದರೆ ಮಾಲತಿಗೆ ಹೆಣ್ಣು ಮಗು ಆಗಬೇಕು, ನಿನ್ನಮ್ಮ ಸರಸು ಮತ್ತೆ ಹುಟ್ಟಿ ಬರಬೇಕು, ಈ ಮನೆಗೆ ಅವಳ ಆಶೀರ್ವಾದ ಬೇಕು. ಯಾಕಪ್ಪ ಅಷ್ಟು ಭಾವುಕರಾಗ್ತೀರಾ? ನಿನಗವೆಲ್ಲ ಗೊತ್ತಾಗಲ್ಲ, ತಾತ ಮೊಮ್ಮಕ್ಕಳ ನಂಟೇ ಬೇರೆ. ನನ್ನ ಸ್ನೇಹಿತರಿಗೆಲ್ಲ ತಿಳಿಸಿ ಬರ್ತೀನಿ. ಮರುದಿನ, ಮುಕುಂದ, ಈ ವಿಳಾಸಕ್ಕೆ ನನ್ನನ್ನು ಕರೆದುಕೊಂಡು ಹೋಗ್ತೀಯಾ? ಏನಪ್ಪ ಸಮಾಚಾರ? ಯಾವುದೀ ಸ್ಥಳ? ಅದು ಪಾರ್ಕಿನ್ಸನ್ ಪುನರ್ವಸತಿ ಕೇಂದ್ರ ಅಂತ ನನ್ನ ಸ್ನೇಹಿತರು ಅದರ ಬಗ್ಗೆ ತಿಳಿಸಿದರು. ಊರಿಂದ ಅನತಿ ದೂರದಲ್ಲಿದ್ದ ಪ್ರಶಾಂತವಾದ ಜಾಗಕ್ಕೆ ಮುಕುಂದ ಸುಬ್ಬಣ್ಣನನ್ನು ಕರೆತಂದ. ಕೇಂದ್ರದ ಕಚೇರಿಯಲ್ಲಿ ಮೇಲ್ವಿಚಾರಕರು ವಿವರಿಸುತ್ತಾ, ನೋಡಿ, ನೀವು ನಿಮ್ಮ ತಂದೆಯನ್ನು ಸರಿಯಾದ ಸ್ಥಳಕ್ಕೇ ಕರೆತಂದಿದ್ದೀರಾ. ಅವರು ಇಲ್ಲೇ ಬೇಕಾದರೆ ಕೆಲಕಾಲ ಇರಬಹುದು ಅಥವಾ ವಾರದಲ್ಲಿ 2-3 ಬಾರಿ ಬರಬಹುದು. ಆವರಣದಲ್ಲಿದ್ದ ತೋಟವನ್ನು ತೋರಿಸುತ್ತಾ, ನಿಮ್ಮ ತಂದೆಯಂತೆ ಅನೇಕರು ತಮ್ಮ ಜೀವನ ಶೈಲಿಯನ್ನು ಸುಧಾರಿಸಿಕೊಳ್ಳಲು ಬರುತ್ತಾರೆ. ಇವರಲ್ಲಿ ಹಲವರು ಮನೆಯಲ್ಲಿ ಇದ್ದುಕೊಂಡು ಆಗಾಗ ಇಲ್ಲಿಗೆ ಬರುತ್ತಾರೆ. ನಮ್ಮದೇ ಬಸ್ ಸೌಕರ್ಯ ಕೂಡ ಇದೆ. ಎಲ್ಲರೂ ನಾವು ನಡೆಸುವ ಕಾರ್ಯಕ್ರಮಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ಳುತ್ತಾರೆ. ಇದರಿಂದ ರೋಗಿಯ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳಾಗಿವೆ. ವಿವರಗಳನ್ನು ಪಡೆದು ಸುಬ್ಬಣ್ಣನವರು ಕೇಂದ್ರಕ್ಕೆ ಸೇರಿದರು. ಅಂದಿನಿಂದ ಸುಬ್ಬಣ್ಣನವರು ವಾರದಲ್ಲಿ 2-3 ಬಾರಿ ಪುನರ್ವಸತಿ ಕೇಂದ್ರಕ್ಕೆ ಬರತೊಡಗಿದರು. ಅಲ್ಲಿ ಎಲ್ಲರೊಡನೆ ಸರಳವಾದ ವ್ಯಾಯಾಮ, ಯೋಗಾಸನ ಮಾಡುತ್ತಿದ್ದರು. ಅಲ್ಲಿನ ತಜ್ಞರು ಫಿಸಿಯೋಥೆರಪಿ ಮಾಡಿಸುತ್ತಿದ್ದರು. ಗೇಟ್ ಅಂದರೆ ನಡಿಗೆ ತರಬೇತಿ ಕೂಡ. ಸಂಜೆ ಸಂಗೀತ, ಪ್ರಾಣಾಯಾಮ ಇತ್ಯಾದಿ. ಆಗಾಗ ಕಾಯಿಲೆ, ಔಷಧಿ ಇತ್ಯಾದಿಗಳ ಬಗ್ಗೆ ತಜ್ಞರೊಡನೆ ಗುಂಪು ಸಮಾಲೋಚನೆ ಅಂದರೆ ಕೌನ್ಸೆಲಿಂಗ್. ವಾರಕ್ಕೊಮ್ಮೆ ವಾಕ್ ತರಬೇತಿ ಅಂದರೆ ಮಾತಿನ ಥೆರಪಿ. ಎಲ್ಲವನ್ನೂ ಚೆನ್ನಾಗಿ ರೂಢಿಸಿಕೊಂಡು ಸುಬ್ಬಣ್ಣನವರು ಆದರ್ಶ ರೋಗಿ ಎನಿಸಿಕೊಂಡರು. ಕೇಂದ್ರದ ಜನಪ್ರಿಯ ವ್ಯಕ್ತಿಯಾದರು. ಪಾರ್ಕಿನ್ಸನ್ನೊಂದಿಗೆ ನನ್ನ ಬದುಕು ಎಂಬ ಅವರ ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ ಮಾತನಾಡುತ್ತಾ, ಕಾಯಿಲೆಯನ್ನು ನಿಭಾಯಿಸುತ್ತಾ ಹೇಗೆ ಸಾರ್ಥಕ ಜೀವನ ನಡೆಸಬಹುದು ಎಂಬುದರ ಅನುಭವ ಸಾರ ಇದರಲ್ಲಿದೆ. ಇದಕ್ಕೆ ಅನುವು ಮಾಡಿಕೊಟ್ಟ ಕೇಂದ್ರಕ್ಕೆ ಮತ್ತು ನನ್ನ ಕುಟುಂಬಕ್ಕೆ ನಾನು ಆಭಾರಿ.
ನನ್ನ ಉತ್ಸಾಹಕ್ಕೆ ಸ್ಫೂರ್ತಿ ನನ್ನ ಮೊಮ್ಮಗಳು ಸರಸು. ಇದರೊಂದಿಗೆ ಈ ಸರಣಿ ಮುಕ್ತಾಯವಾಗುತ್ತಿದೆ. ನಮಸ್ಕಾರಗಳು.